ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ವ್ಯಾಸ ಸಮಸ್ತ ಧರ್ಮಾಣಾಂ ವಕ್ತಾ ಮುನಿವರೇಡಿತಃ ಚಿರಂಜೀವಿ ದೀರ್ಘಮಾಯುರ್ದದಾತು ಜಟಿಲೋ ಮಮ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 280ನೇ ಭಾಗ. ತೀರ್ಥದೇವತೆಗಳು ಬ್ರಹ್ಮದೇವ, ನಮ್ಮ ನಮ್ಮಲ್ಲಿಯ ತಾರತಮ್ಯಗಳನ್ನು ನಾವು ನಿಜವಾಗಿಯೂ ತಿಳಿಯಲು ಅಸಮರ್ಥರಾಗಿದ್ದೇವೆ. ಅದನ್ನು ತಿಳಿಯಲೆಂದೇ ನಾವು ನಿನ್ನ ಸನ್ನಿಧಿಗೆ ಬಂದಿರುವೆವು. ಆದ್ದರಿಂದ ನಮ್ಮಲ್ಲಿ ಶ್ರೇಷ್ಠರು ಯಾರೆಂದು ನೀನೇ ನಿರ್ಧರಿಸಿ ಅವರಿಗೆ ಅರ್ಘ್ಯವನ್ನು ಕೊಡು, ಹೀಗೆಂದು ಹೇಳಿದರು. ಬ್ರಹ್ಮನು, ನಾನು ಖಂಡಿತವಾಗಿಯೂ ನಿಮ್ಮ ಶ್ರೇಷ್ಠತೆಯನ್ನು ತಿಳಿಯಲಾರೆ. ನಿಮಗೆ ನಮಸ್ಕರಿಸುತ್ತೇನೆ. ನೀವೇ ನಿಮ್ಮ ನಿಮ್ಮ ಅಪಾರ ಮಹಾತ್ಮ್ಯವನ್ನು ತಿಳಿಸಲು ಶಕ್ತರಾಗಿರುವಿರಿ. ಗಂಗಾ, ಪ್ರಭಾಸ, ಪುಷ್ಕರ, ಕಾಶಿ, ನೈಮಿಷ ಮುಂತಾದ ಅನೇಕ ಕ್ಷೇತ್ರಗಳಲ್ಲಿರುವಲ್ಲಿ ನಮ್ಮ ಬುದ್ಧಿಗೆ ಯಾವ ಶಕ್ತಿ ಇದ್ದೀತು, ಹೀಗೆಂದು ಹೇಳಿದನು. ಬ್ರಹ್ಮದೇವನ ಮಾತಿಗೆ ತೀರ್ಥದೇವತೆಗಳಲ್ಲಿ ಪ್ರತ್ಯುತ್ತರ ಕೊಡಲು ಯಾರೂ ಶಕ್ತರಾಗಿರಲಿಲ್ಲ. ಬಹಳ ಹೊತ್ತಿನ ನಂತರ ಮಹೀಸಾಗರ ಸಂಗಮ ಕ್ಷೇತ್ರದ ದೇವತೆಯು, ಚತುರ್ಮುಖನೇ, ಈ ಅರ್ಘ್ಯವನ್ನು ಈಗಲೇ ನನಗೆ ಕೊಡು. ನನ್ನಲ್ಲಿರುವ ಮಹಾತ್ಮೆಯಲ್ಲಿನ ಕೋಟಿಯಲ್ಲಿ ಒಂದು ಅಂಶವಾದರೂ ಇಲ್ಲಿರುವ ಯಾವ ತೀರ್ಥಗಳಲ್ಲಿಯೂ ಪೂರ್ಣವಾಗಿಲ್ಲ. ಕಾರಣ ಹೇಳುತ್ತೇನೆ. ಇಂದ್ರದ್ಯುಮ್ನ ರಾಜನಿಂದ ಪೀಡಿತಳಾದ ಭೂದೇವಿಯು ಎಲ್ಲ ತೀರ್ಥಗಳ ಸಾರಗಳನ್ನು ಆಕರ್ಷಿಸಿ ಮಹೀ ನದಿಯಾದಳು. ಆ ನದಿಯು ನನ್ನೊಡನೆ ಸಂಗಮವಾಗಿರುವುದರಿಂದ ಸರ್ವ ತೀರ್ಥಗಳು ನನ್ನಲ್ಲಿದ್ದಂತಾಯಿತು. ಆದುದರಿಂದಲೇ ಮೂರು ಲೋಕಗಳಲ್ಲಿಯೂ ನಾನು ಸಕಲ ತೀರ್ಥಮಯಿ ಎಂದೇ ಖ್ಯಾತಿ ಹೊಂದಿರುವನು. ಅಲ್ಲದೆ ಷಣ್ಮುಖ ಸ್ವಾಮಿಯು ಈಶ್ವರನ ಪ್ರತಿರೂಪವಾದ ಕುಮಾರೇಶ್ವರ ಮಹಾಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪಿಸಿ ನನಗೆ ಸಕಲ ತೀರ್ಥಗಳ ಮುಖ್ಯತ್ವವನ್ನು ಕೊಟ್ಟಿರುವನು. ನಾರದ ಮಹರ್ಷಿಯು ಕೂಡ ನನ್ನ ತೀರ್ಥದಲ್ಲಿಯೇ ಪವಿತ್ರವಾದ ಕ್ಷೇತ್ರವನ್ನು ನಿರ್ಮಿಸಿ ಸರ್ವ ಪುಣ್ಯ ತೀರ್ಥಗಳಲ್ಲಿಯೂ ನನಗೆ ಶ್ರೇಷ್ಠತೆಯನ್ನು ದಯಪಾಲಿಸಿರುವನು. ಈ ಮೂರೂ ಕಾರಣಗಳು ಬಲವತ್ತರವಾದುದರಿಂದ ಈ ಅರ್ಘ್ಯವು ನನಗೇ ಸಲ್ಲಬೇಕಾದುದು ಯೋಗ್ಯವಾಗಿದೆ. ನನ್ನ ಗುಣ ಮಹಿಮೆಗಳಲ್ಲಿ ಒಂದು ಅಂಶವಾದರೂ ಇರುವ ಬೇರೊಂದು ತೀರ್ಥ ಇಲ್ಲವಷ್ಟೇ, ಹೀಗೆಂದು ಹೇಳಿದಳು. ತೀರ್ಥರಾಜನಾದ ಮಹೀಸಾಗರ ಸಂಗಮದ ಮಾತುಗಳನ್ನು ಕೇಳಿದ ಮಿಕ್ಕ ತೀರ್ಥಗಳೆಲ್ಲವೂ ಬ್ರಹ್ಮನು ಏನು ಹೇಳುತ್ತಾನೆಂದು ಕೇಳುವ ಕುತೂಹಲದಿಂದ ಮೌನಕ್ಕೆ ಶರಣಾದರು. ಬ್ರಹ್ಮನ ಮಕ್ಕಳಲ್ಲಿ ಹಿರಿಯವನಾದ ಧರ್ಮರಾಜನು ಎದ್ದು ನಿಂತು ಬಲಗೈಯನ್ನು ಮೇಲಕ್ಕೆತ್ತಿ ಶಪಥ ಮಾಡುವವನಂತೆ, ಈಗ ನಿಜವಾಗಿಯೂ ಬಹಳ ಕಷ್ಟಕಾಲವೇ ಒದಗಿದೆ. ಈ ತೀರ್ಥರಾಜನು ಮೋಹವಶನಾಗಿ ಹೇಳಿದುದು ತಪ್ಪಾಯಿತು. ಸತ್ಪುರುಷರು ತಮ್ಮಲ್ಲಿ ಸದ್ಗುಣಗಳಿದ್ದರೂ ಅವುಗಳನ್ನು ತಾವೇ ಹೇಳಿಕೊಳ್ಳಬಾರದು. ಆತ್ಮ ಪ್ರಶಂಸೆ ಮಾಡಿಕೊಳ್ಳುವುದು ರಾಜಸಾಹಂಕಾರವಾಗುವುದು. ಆದುದರಿಂದ ಈ ತೀರ್ಥದಲ್ಲಿ ಅನೇಕ ಗುಣಗಳಿದ್ದರೂ ಅಹಂಕಾರದಿಂದಾಗಿ ಪ್ರಖ್ಯಾತಿಯನ್ನು ಪಡೆಯದೆ ರೂಪನಾಶವನ್ನು ಹೊಂದುವುದು. ಗರ್ವ ಅಹಂಕಾರಕ್ಕೆ ಸ್ತಂಭ ಎಂಬ ಹೆಸರಿದೆ. ಈ ತೀರ್ಥಕ್ಕೆ ಇನ್ನು ಮುಂದೆ ಸ್ತಂಭ ತೀರ್ಥ ಎಂದು ಹೆಸರಾಗಲಿ ಎಂದು ಹೇಳಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.